ಎಲ್ರಿಗೂ ನಮಸ್ಕಾರ, welcome back to my channel. Gruhalakshmi Yojana 18ನೇ ಕಂತಿನ ಹಣ 30ನೇ ತಾರೀಕು ಸಂಜೆಯಿಂದ, ಯುಗಾದಿ ಹಬ್ಬದ ದಿನ ಸಂಜೆಯಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಬಟ್ ಆದರೆ ಇದುವರೆಗೂ ಕೂಡ ಕೇವಲ ಒಂದು 13ರಿಂದ ಒಂದು 15 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಿಡುಗಡೆ ಆಗಿರುವಂಥದ್ದು. ಮೊದಲ ಹಂತದಲ್ಲಿ ಈ ಒಂದು 13ರಿಂದ 15 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಇನ್ನು ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಎಲ್ಲರಿಗೂ ಯಾವಾಗ ಬರುತ್ತೆ, ಇವಾಗ ಏನು ಬಿಡುಗಡೆ ಆಗಿದೆ ಅಲ್ಲ ಅಲ್ಲಿ ಎಷ್ಟು ಪರ್ಸೆಂಟ್ ಜನರಿಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋವಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಿಮ್ಮ ಜಿಲ್ಲೆನೂ ಕೂಡ ಇದರಲ್ಲಿ ಇದೆಯೋ ಇಲ್ವೋ, ನಿಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ವಿಷಯ ಗೊತ್ತಾಗುತ್ತೆ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 18ನೇ ಕಂತಿನ ಹಣ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಯುಗಾದಿ ಹಬ್ಬದ ದಿನ ಸಂಜೆ ಬಿಡುಗಡೆ ಆಯಿತು. ಬೆಳಗ್ಗೆ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟರು, ಆ ಟ್ರೆಜರಿಗೆ ಹಣ ಕಳಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಸಂಜೆಯಿಂದನೇ ಹಣ ಜಮಾ ಪ್ರಾರಂಭ ಆಯಿತು. ಆದರೆ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಇವಾಗ ಏನು 31 ಜಿಲ್ಲೆಗಳಿದೆ, 31 ಜಿಲ್ಲೆಗಳಿಗೂ ಕೂಡ ಬಂದಿಲ್ಲ. ಒಂದು 15 ಜಿಲ್ಲೆವರೆಗೂ ಬಂದಿರ್ಬೋದು ಬಹುಶಃ. ಅಂತಂದರೆ ಆ 15 ಜಿಲ್ಲೆಗಳಲ್ಲೂ ಕೂಡ ಅಷ್ಟೇ ಎಲ್ಲರಿಗೂ ಕೂಡ ಹಣ ಬಂದಿಲ್ಲ. ಒಂದು 22 to 30-40% ಅಷ್ಟು ಜನಗಳಿಗೆ ಬಂದಿರುವಂಥದ್ದು. ಸೊ ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತಂದರೆ ಬೆಳಗಾವಿ, ರಾಯಚೂರು, ರಾಮನಗರ, ಹಾಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಂಗಳೂರು ಸೌತು, ಹಾಗೆ ನೆಲಮಂಗಲ, ರಾಮನಗರ, ರಾಯಚೂರು, ಬಳ್ಳಾರಿ, ಕೋಲಾರ. ಸೊ ಆಲ್ಮೋಸ್ಟ್ ಒಂದು 15 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರುವಂಥದ್ದು. ಈ ವಿಡಿಯೋ ನೋಡ್ತಿರುವಂಥವ್ರು ನಿಮಗೇನಾದರೂ ಈ ಜಿಲ್ಲೆಗಳನ್ನ ಹೊರತುಪಡಿಸಿ ನಿಮ್ಗೇನಾದರೂ ಹಣ ಬಂದಿದೆ ಅಂತಂದರೆ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಫೈನಲಿ ನಮ್ಮ ಜಿಲ್ಲೆಗೂ ಬಂತಲ್ಲ, ನಮಗೂ ಕೂಡ ಇವತ್ತೆಲ್ಲ ನಾಳೆ ಬರುತ್ತೆ ಅಂತ ಖುಷಿ ಆಗುತ್ತೆ. ಅಂದರೆ ಯಾಕಂದರೆ ಒಂದು 15 ಜಿಲ್ಲೆಗೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ಉಳಿದಂಥ ಜಿಲ್ಲೆಗಳಿಗೆಲ್ಲ ಎರಡನೇ ಹಂತ, ಮೂರನೇ ಹಂತದಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತಾರೆ. ಆಲ್ಮೋಸ್ಟ್ ಇವತ್ತು ನಾಳೆ ಅಷ್ಟರಲ್ಲಿ ಇನ್ನು ಇವತ್ತೊಂದು 4-5 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ಬೋದು ಬಹುಶಃ, ನಾಳೆ ಒಂದು 4 ಜಿಲ್ಲೆಗೆ. ಸೊ ಈ ರೀತಿಯಾಗಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ? ಮೊದಲೆಲ್ಲ ಒಂದೇ ಸರಿ ಬಿಡುಗಡೆ ಆಗ್ತಾಯಿತ್ತು, ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ತಾಯಿತ್ತು. ಬಟ್ ಇವಾಗ ಯಾಕೆ ಈ ರೀತಿ ಲೇಟ್ ಆಗ್ತಾ ಇದೆ ಅಂದರೆ ಬಹುಶಃ ಇನ್ನೂ ಕೂಡ ಅವರು ಪಂಚಾಯಿತಿಯಿಂದನೇ ಬಿಡುಗಡೆ ಮಾಡ್ತಾ ಇರ್ಬೋದು ಅನಿಸುತ್ತೆ. ಅಲ್ಲಿಂದ ಬಿಡುಗಡೆ ಆದಾಗಿಂದನೂ ಕೂಡ ಇದೇ ರೀತಿಯಾಗಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಮೊದಲೆಲ್ಲ ಒಂದೇ ಸಾರಿ ಎಲ್ಲ ಜಿಲ್ಲೆಗೂ ಬಿಡುಗಡೆ ಆಗ್ತಾ ಇತ್ತು. ಬಟ್ ಈಗ ಪಂಚಾಯಿತಿ ವ್ಯಾಪ್ತಿಯಿಂದ ಏನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರಲ್ಲ 16ನೇ ಕಂತಿನ ಹಣ, ಸೊ ಅವಾಗಿಂದ ಸ್ವಲ್ಪ ಹಣ ಡಿಲೇ ಆಗ್ತಾ ಇರೋದು, ಜೊತೆಗೆ ಆವಾಗಿಂದ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಸೊ ಈ ಸರಿನೂ ಕೂಡ ಮೋಸ್ಟ್ಲಿ ಪಂಚಾಯಿತಿ ಮೂಲಕನೇ ಬಿಡುಗಡೆ ಮಾಡಿರ್ಬೋದೇನೋ, ಸೊ ಹಾಗಾಗಿ ಲೇಟ್ ಆಗಿದೆ ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ.
ಬಿಡುಗಡೆ ಆಗಿರೋದಂತೂ ನಿಜ ಅಲ್ವಾ? ಇವಾಗ ಬಿಡುಗಡೆ ಆಗಿ ಈಗ ಒಂದು 15 ಜಿಲ್ಲೆಗೆ ಬಂದಿದೆ ಅಂದರೆ ಇನ್ನು 15 ಜಿಲ್ಲೆ ಕೊಟ್ಟೇ ಕೊಡ್ತಾರೆ. ಸೊ ಅದಂತೂ 100% ಕೊಡ್ತಾರೆ, ಕೊಡಲೇಬೇಕು ಅಲ್ವಾ? ಈಗ 15 ಜಿಲ್ಲೆ ಕೊಟ್ಟು ಇನ್ನು 15 ಜಿಲ್ಲೆಗೆ ಯಾವಾಗ ಬೇಕಾವಾಗ ಹಾಕಕ್ಕೆ ಬರಲ್ಲ. ಇವಾಗ ನಿನ್ನೆ ಮೊನ್ನೆ ಬಿಡುಗಡೆ ಆಗಿದೆ ಅಂತಂದರೆ ಇನ್ನೊಂದು ವಾರದಷ್ಟರಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಖಂಡಿತವಾಗ್ಲೂ ಹಣ ಬರುತ್ತೆ. ಸೊ ಯಾರಿಗೆಲ್ಲ ಬಂದಿದೆ ಕಮೆಂಟ್ ಮಾಡಿ, ಬಂದಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thanks.